ನಮಸ್ಕಾರ ಸ್ನೇಹಿತರೆ, ಯಾರ್ಯಾರು ವಿ ಎ ಒಗೆ ಅಪ್ಲೈ ಮಾಡಿದ್ರು, ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗೆ ಅಪ್ಲೈ ಮಾಡಿದಿರೋ ಅವರೆಲ್ಲರೂ ಈ ಕಡ್ಡಾಯ ಕನ್ನಡ ಪರೀಕ್ಷೆ ಬಗ್ಗೆ ಒಂದಿಷ್ಟು ಕನ್ಫ್ಯೂಷನ್ಸ್ಗಳನ್ನ ಇಟ್ಕೊಂಡಿದ್ದಾರೆ. ಸರ್, ಇದು ಡಿಸ್ಕ್ರಿಪ್ಟಿವ್ ಇರುತ್ತಾ, ಎಂ ಸಿ ಕ್ಯೂ ಇರುತ್ತಾ ಅಂತ. ಸೊ ತುಂಬಾ ಕ್ಲಿಯರ್ ಆಗಿದೆ. ಇಲ್ಲಿ ನಿಮ್ಮ ಕಡ್ಡಾಯ ಕನ್ನಡ ಪರೀಕ್ಷೆ ಫಾರ್ ವಿ ಎ ಒ ಯಾರ್ಯಾರು ಅರ್ಜಿ ಹಾಕಿದಿರೋ ಎಲ್ಲರೂ ಕೂಡ ಇಪ್ಪತ್ತೊಂಬತ್ತನೇ ತಾರೀಕು, ಅಂದ್ರೆ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಕಡ್ಡಾಯ ಕನ್ನಡ ಪರೀಕ್ಷೆ ಇರುತ್ತೆ. ಸೊ ಎಷ್ಟು ಮಾರ್ಕ್ಸ್ ಇರುತ್ತೆ ಸರ್? ನೂರ ಐವತ್ತು ಮಾರ್ಕ್ಸ್ ಇರುತ್ತೆ. ಸರ್ ಹೇಗಿರುತ್ತೆ ಸರ್? ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ಎಷ್ಟು ಮಾರ್ಕ್ಸ್ ತಗೊಂಡ್ರೆ ಸರ್ ನಾವು ಪಾಸು? ಐವತ್ತು ಮಾರ್ಕ್ಸ್ ತಗೊಂಡ್ರೆ ಪಾಸ್. ಸರ್ ಒಂದ್ ವೇಳೆ ಫೇಲ್ ಆದ್ರೆ ಫೇಲ್ ಆದ್ರೆ ನಿಮಗೇನು ಇಪ್ಪತ್ತೇಳನೇ ತಾರೀಕು ಅಕ್ಟೋಬರ್ಗೆ ಎಕ್ಸಾಮ್ ಇದೆ, ಅದಕ್ಕೆ ನೀವು ಅರ್ಹರಾಗೋದಿಲ್ಲ, ಅಂದ್ರೆ ನೀವು ಎಕ್ಸಾಮ್ ಬರೆಯಕ್ಕೆ ಆಗೋದಿಲ್ಲ. ಇದಿಷ್ಟು. ಮತ್ತೆ ಈ ಎಕ್ಸಾಮು ಕೆ ಇ ಎದವರು ನಡೆಸ್ತಾರೆ. ಓಕೆನಾ? Thank you.